ಒಂದು ಸೂಚನೆ, ಈ ದಯವಿಟ್ಟು ಎಲ್ಲ ರೈತರು ಒಂದೊಂದು 10 ನಿಮಿಷ ಕೂತ್ಕೋಬೇಕು, ಯಾರೂ ಹೋಗ್ಬಾರ್ದು. ಒಂದು 10 ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯ. ಇದ್ರ ಜೊತೆಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ಎತ್ತಿನ ಗಾಡಿಯವರು ಬಹಳ ಗಡಬಡ ಮಾಡತ್ತಾರೆ, ದಯವಿಟ್ಟು ತಾವು ಅದನ್ನು ಮಾಡಬಾರ್ದು. ನಿಮಗಾಗಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಅದನ್ನ ತಾವು ತೆಗೆದುಕೊಂಡು ಹೋಗ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ದಯವಿಟ್ಟು ಯಾರು ಗದ್ದಲ ಮಾಡಲಾರ್ದೆ ಇನ್ನೊಂದು 10ರಿಂದ 15 ನಿಮಿಷದೊಳಗೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ದಯವಿಟ್ಟು ತಾವೆಲ್ಲ ಶಾಂತತೆಯನ್ನು ಕಾಪಾಡಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ, ಈಗ ಇದೇ ವೇದಿಕೆಯಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮದ್ ಘನ ಚಕ್ರವರ್ತಿ ಶ್ರೀ ಡಾಕ್ಟರ್ ಪ್ರಭು ಸಾರಂಗದೇವ ಶಿವಾಚಾರ್ಯ ಸಿಂದಗಿ ಗುರುಗಳಿಂದ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ನಮ್ಮೆಲ್ಲರಿಗೂ ಆಶೀರ್ವಚನವನ್ನು ಮಾಡಬೇಕು ಅಂತೇಳಿ ಪರಮ ಪೂಜ್ಯರಲ್ಲಿ ನಾನು ವಿನಂತಿಯನ್ನ ಮಾಡ್ಕೋತಾ ಇದ್ದೇನೆ.
ಸಾಲೋಟಿಗೆಯ ಶಿವಯೋಗೀಶ್ವರರ ಪುಣ್ಯ ಧಾಮದಲ್ಲಿ ನಂದಿ ಕೂಗು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಂಥ ಎಲ್ಲ ಪರಮ ಪೂಜ್ಯರಲ್ಲಿ, ಸಂಗಮೇಶ್ ಅಜ್ಜಾರ್ ಅವರಲ್ಲಿ, ಬಸವರಾಜ್ ಬಿರಾದಾರ್ ಅವರಲ್ಲಿ, ಇಲ್ಲಿ ಸಮ್ಮಿಳಿತರಂಥ ಎಲ್ಲ ರೈತ ಬಂಧುಗಳಲ್ಲಿ ಅನಂತ ಅನಂತ ಪ್ರಣಾಮಗಳು. 10 ನಿಮಿಷನಾಗ ಊಟಕ್ಕೆ ಹೋಗ್ಬೇಕು ನೀವೆಲ್ಲರೂ, ಅವ್ರು ಹೇಳ್ಯಾರ. ಅದಕ್ಕೆ ನಾ 2 ನಿಮಿಷ ಮಾತಾಡ್ತೀನಿ. ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಹೋಗಕ್ಕೂ ಒಂದು 5 ನಿಮಿಷ ಬೇಕು. ಸಮಯ ಸಂದರ್ಭ ಯಾರಿಗೂ ಹೇಳಿ ಕೇಳಿ ಬರಲ್ಲ. ಇದು ಒಂದು ಒಳ್ಳೆ ಸಮಯ ಬಂದದ. ರೈತರು ಎಲ್ಲ ಅಜ್ಜಾರ ಕಳಕಳಿಯಿಂದ ಹೇಳ್ಯಾರ, ನಾನು ಒಬ್ಬ ಸ್ವಾಮಿ ಖರೆ, ಮೊದಲು ರೈತ ಆಮೇಲೆ ಸ್ವಾಮಿ. ಹೀಗಾಗಿ ಆ ರೈತರಿಗೆ ಏನು ಎಲ್ಲ ಪೂಜ್ಯರು ಅಪ್ಪಣೆ ಮಾಡಿದಾರಲ್ಲ, ಎತ್ತುಗಳನ್ನ ಸಾಕ್ರಿ ಅಂತ ತಿಳ್ಕೊಂಡು ಎತ್ತುಗಳು ಸಾಕಿದಂಥ ಹಿಂದಿನ ಮಂದಿ ಕೇಳ್ರಿ, ಅವ್ರು ಎಷ್ಟು ಸುಖದಿಂದಿದ್ರು, ಅವ್ರ ಮನ್ಯಾಗ ಯಾವುದೂ ರೋಗ ರುಜಿನಿ ಯಾವ ಇದ್ದಿದ್ದಿಲ್ಲ. ಆಕಳ ಎರಡು ಎತ್ತ ಎರಡು ಆಕಳ ಖಾಯಂ ಇರ್ತಿದ್ವು ಮನಿಗೊಳಗ. ಆದ್ರೆ ಏನು ಮಾಡೋದು, ಇವತ್ತೆಲ್ಲರಿಗೂ ಮನ್ಯಾನ ಹೆಣ್ಮಕ್ಳು ಕಿರಿಕಿರಿ ನೀವು ಎತ್ತು ಮಾರೀರಿ ಅನ್ನೋದನ್ನ ಘಂಟಾಘೋಷವಾಗಿ ಹೇಳಲಿಕ್ಕೆ ನನಗೆ ಮನ್ಸ. ಅವರು ಮೊದಲ ಎತ್ತುಗಳು ಕಾಲಂದ ಬಳಿಲಿಲ್ಲ, ಮತ್ತು ಅವ್ರು ಬಳಿಲಿಲ್ಲ ಅಂತ ನೀವು ಬಳಿಲಿಲ್ಲ, ನೀವು ಬಳಿಲಿಲ್ಲ ಅಂತ ಅವರು ಬಳಿಲ್ಲ. ಹಿಂಗಾಗಿ ನಮ್ಮ ಎತ್ತುಗಳು ಹೋಗೇ ಬಿಟ್ಟು. ಇಂಥ ಪರಿಸ್ಥಿತಿ ಒಳಗೆ ನಾವು ಅದೀವಿ. ಆದ್ರೆ ಅವಾಗ ನಿಮ್ಗೆ ವೈಜ್ಞಾನಿಕವಾಗಿ ಹೇಳ್ಬೇಕಂದ್ರೆ ಈ ಆಕಳ ಎತ್ತು ಏನದಾವಲ್ಲ, ಆಕ್ಸಿಜನ್ನ ತಗೊಂಡು ಆಕ್ಸಿಜನ್ನ ಬಿಡ್ತಾವ. ಜಗತ್ತಿನೊಳಗೆ ಯಾವ್ದಾರ ಒಂದು ಪ್ರಾಣಿ ಇತ್ತಪ್ಪ ಅಂದ್ರೆ ಆಕಳು ಆಕ್ಸಿಜನ್ ಪ್ರಾಣವಾಯು ತಗೊಂಡು ಪ್ರಾಣವಾಯು ಬಿಡುವಂಥ ಪ್ರಾಣಿ ಒಂದೇ. ಹೀಗಾಗಿ ನಿಮ್ಮ ಮನೆಯೊಳಗೆ ಯಾವತ್ತೂ ಪ್ರಾಣವಾಯು ಇರ್ತಿತ್ತು. ಆದ್ರೆ ಈಗ ನೀವು ಪ್ರಾಣನ ಹೋಗ್ಬಿಟ್ಟಾವು.
ಬರೇ ವಾಯ್ ಅದ, ತಿಳಿತಿಲ್ಲ ನಾ ಹೇಳೋದು. ವಾಯ್ ಅಂದ್ರೆ ಗ್ಯಾಸ್. ಈಗ ಡಾಕ್ಟರ್ ಬಳಿ ಹೋಗೋದು, ಯಪ್ಪಗಳ ಯಾಕೋ ಗ್ಯಾಸ್ ಆಗ್ಯದ ನೋಡ್ರಿ ಅಪ್ಪ ಡಾಕ್ಟರ್ ಅಪ್ಪರಿಗೆ ಅನ್ನೋದು. ಅವ ಒಂದಿಷ್ಟು ಗುಳಿಗೆ ಕೊಡ್ತಾನ, ಅವು ತಗೊಳ್ಳೋದು, ಮತ್ತೆ ಗ್ಯಾಸ್ ಬರೋದೆ. ಗ್ಯಾಸ್ ಖಾಲಿ ಆದ್ಮೇಲೆ ಗ್ಯಾಸ್ ಬರೋದೇ ರೀ. ಆದ್ರೆ ಎತ್ತುಗಳು ಇರುತನ ಮೈಮೂರ್ ದುಡಿತಿದ್ರಿ, ಗ್ಯಾಸು ಬರ್ತಿದ್ದಿಲ್ಲ, ಏನೂ ಬರ್ತಿದ್ದಿಲ್ಲ. ಅಂಥ ಒಂದು ಕಾಲ ಇತ್ತು. ಆದ್ರೆ ಇವತ್ತು ಅಂಥ ಕಾಲ ಹೋಗಿಬಿಟ್ಟಿದ್ದಕ್ಕೆ ಬಸವರಾಜ್ ಬಿರಾದರ್ ಅವರು ಈ ನಂದಿ ಕೂಗು ಯಾತ್ರೆ ಮಾಡಿದ್ದಾರೆ ನೋಡ್ರಿ. ಯಾವ್ದು ಬೇಕಾದ ದೇವಸ್ಥಾನದಾಗ ಹೋಗ್ರಿ, ಅಲ್ಲಿ ನಂದಿ ಇರ್ತಾನೆ. ನಿಮ್ಮ ಸಮಾಧಿ ಯಾರ ಚಲೋ ಮಂತ್ಯಂದಾಗ ನಮ್ಮ ಅಪ್ಪನ ಸಮಾಧಿ ಅದ ರೀ, ಭಾಳ ಚಲೋ, ನಮ್ಮ ಮುತ್ಯಾನ ಸಮಾಧಿ ಅಂದ್ರೆ ಅದ್ರ ಮ್ಯಾಲೆ ಏನು ಇಟ್ಟಿರ್ತಾರ? ಬಸವಣ್ಣನ ಇಟ್ಟಿರ್ತಾರೆ. ಇಷ್ಟೆಲ್ಲ ನೀವು ಅವ ಬಸವಣ್ಣನ ಬಗ್ಗೆ ಗುರ್ತದ. ಮಲ್ಲಯ್ಯನ ಕಂಬಿ ತೊಗೊಂಡು ಹೋಗೋ ಮುಂದೆ ಅವ ಮ್ಯಾಲೆ ಯಾರು ಇರ್ತಾರ? ಅವ ಬಸವಣ್ಣನೇ ಇರ್ತಾನೆ. ಎಲ್ಲ ಇಂಥ ದೊಡ್ಡ ನಮ್ಮ ಸನಾತನ ಹಿಂದೂ ಧರ್ಮದೊಳಗೆ ಇಷ್ಟೆಲ್ಲ ಇದ್ರೂ ಸಹಿತ, ಆದ್ರೆ ನೀವು ಯಾಕೆ ನಿರ್ಲಕ್ಷ್ಯ ಮಾಡಿರಿ ಅಂದ್ರೆ, ನಮ್ಮ ಮೊಟ್ಟ ಮೊದಲು ಹೇಳಿದ್ನಲ್ಲ, ಮನ್ಯಾನ ಹೆಣ್ಮಕ್ಳು ವಾಲ್ಯ ಅಂದ್ರೆ ಇವು ಹೋಗಿಬಿಟ್ಟು. ಅದಕ್ಕೆ ಮೊದಲ ನಮ್ಮ ತಾಯಂದ್ರಿ ನೀವು ಬರೋಕ್ಕಿಂತ ಮೊದಲು ಅವರ ಬಂದಿದ್ರೆ ಭಾಳ ಬೇಷಿತ್ತು. ಅವ್ರನ್ನ ನಾವು ಬ್ರೈನ್ ವಾಶ್ ಮಾಡ್ತಿದ್ವಿ ಮೊದಲು. ಯವ್ವ ನೀವು ಕಟ್ರಿ, ನೀವು ಬಳೀರಿ, ನೀವು ಮಾಡ್ರಿ ಅಂತ ಅನ್ನೋದನ್ನು ಹೇಳ್ತಿದ್ವಿ. ಆದ್ರೆ ಇವತ್ತು ಏನು ಮಾಡೋದು, ಎಲ್ಲ ಸರ್ಕಾರನೂ ಅವು ಹಾಗೆ ಹೊಗೆ ರಹಿತ ಒಲೆ ಅಂತಂದು ಮಾಡಿದ್ರು, ಆಮೇಲೆ ಗ್ಯಾಸ್ ಮಾಡಿದ್ರು, ಅವೆಲ್ಲ ಮಾಡಿದ್ರು. ಆದರೆ ಅವೆಲ್ಲ ಮಾಡಲಿ ಬ್ಯಾಡ ಅನ್ನೋದಲ್ಲ, ಆದರೆ ಎತ್ತುಗಳು ಮಾಡಕ್ಕೆ ಕಲಿಸ್ಲಿಲ್ಲ, ದುಡಿಯಾದ ಕಲಿಸ್ಲಿಲ್ಲ ಇತ್ತಿತ್ತಲಾಗಿ. ಈಗ 10,000 ರೂಪಾಯಿ ಕೊಟ್ರಂದ್ರೆ ತಗೊಂತಾರೆ. ಹಿಂದಕ್ಕೆ ಎಮ್ಮಿ ಸಾಲ ಕೊಟ್ಟಿದ್ದು ನೆನಪದಾನೆ ಯಾರಿಗಾರ? ಎಮ್ಮಿ ಸಾಲ ಕೊಟ್ರಿ, ಅವ್ ಸ್ಯಾಂಕ್ಷನ್ ಆಗುದ್ರಾಗ ಎಮ್ಮಿ ಬಂದು ಅವ ಏನು ಬಂದಿದ್ನಲ್ಲ, ಒಂಬಂದು ಇನ್ಸ್ಪೆಕ್ಷನ್ ಮಾಡಿ ಬರ್ಕೊಂಡು ಹೋಗಿ ಹೆಬ್ಬೆಟ್ಟು ಹೊತ್ಸ್ಕೊಂಡು ಹೋಗ್ತಿದ್ನಲ್ಲ, ಅವ ಹೋದ ಮರುದಿವಸ ಹೋದ್ರು ಎಮ್ಮಿ ಮತ್ತೆ ಎಮ್ಮಿ ಸಾಲ ಕೊಟ್ರು. ಹಂಗೆ ಮನುಷ್ಯ ಎಲ್ಲಿವರೆಗೂ ನಿಮ್ಮ ವೃತ್ತಿ ಬಗ್ಗೆ ಗೌರವ ಇರುವುದಿಲ್ಲ. ನಾ ರೈತ ಅದೀನಿ, ನನ್ನ ವೃತ್ತಿ ಏನದಲ್ಲ ಬಹಳ ಶ್ರೇಷ್ಠದ ಅನ್ನುವಂಥದ್ದು ನಿಮ್ಗೆ ಆ ಗೌರವ ಇರುವುದಿಲ್ಲ, ಅಲ್ಲಿವರೆಗೂ ಇವು ಎತ್ತುಗಳು ಬರಲ್ಲ, ಆಕಳನೂ ಬರಲ್ಲ, ಏನೂ ಬರಲ್ಲ. ಹಾಗಾಗಿ ನಿಮ್ಮ ವೃತ್ತಿ ಬಗ್ಗೆ ಮೊದಲು ಗೌರವ ಇರಬೇಕು. ಯಾವುದೇ ವೃತ್ತಿ ಇರಲಿ, ಅದು ಸ್ವಾಮಿ ವೃತ್ತಿ ಇರಲಿ, ರೈತನ ವೃತ್ತಿ ಇರಲಿ, ಅಧಿಕಾರಿ ಇರಲಿ, ಅವಂಗ ಅದರ ಗೌರವ ಗೊತ್ತಿರ್ಬೇಕು. ಅಂದರೆ ಆ ವೃತ್ತಿ ಚೆನ್ನಾಗಿ ನಡೀತದೆ, ಇಲ್ಲದೆ ಹೋದ್ರೆ ನಡೀದೇ ಇಲ್ಲ. ಆ ದೃಷ್ಟಿಯಿಂದ ನೀವು ಮುಖ್ಯವಾಗಿ ಅವ್ರು ಏನು ಕಳಕಳಿ ಇದಲ್ಲ, ಎಲ್ಲರ ಮನೆಯೊಳಗೆ ಎತ್ತುಗಳು ಕಾಣು. ನನಗನ್ಕರ್ ಭಾರಿ ಖುಷಿ ಆದ ಬಸಲಿಂಗ ಅಪ್ಪಗಳಿಗೆ ಹೇಳಿ, ಯಪ್ಪ ಏನು ಎತ್ತುಗಳು ಅವ್ರಿಗೆ, ನಾ ಮಠದಾಗ ಸಾಕೀನಿ. ಹಿಂಗೆ ಅವ್ನು ನೋಡಿದ ಕೂಡಲೇ ನನಗೆ ಆ ಕಡೆ ಲಕ್ಷ್ಯ ಹೋಯ್ತ, ಯಾರು ಮಾತಾಡೋದ್ರ ಕಡೆ ಲಕ್ಷ್ಯ ಇಲ್ಲ, ಬರೋದು ಹೋಗೋದು ನನ್ನ ಕಡೆನೇ ನೋಡ್ತಿದ್ದೆ. ಕಾರಣ ಏನಂದ್ರೆ ಅದನ್ನ ಹಂಬಲ.
ನಾ ಶ್ರೀಶೈಲ ದೇವಸ್ಥಾನದಾಗ ಅಲ್ಲಿ ಒಂದು ನಂದಿ ಸುತ್ತ ಹಾಕಿಸ್ತಾರೆ, ನೀವು ಯಾರು ಹೋದಾಗ ನೋಡ್ಬೇಕು, ಸಂಜೆನಾಗ ಮುಂಜಾನೆ ಸುತ್ತ ಹಾಕಿಸ್ತಾರೆ. ಎಂಥ ದಂಡಿಗೆ ಇರ್ತಾವ, ನನ್ನ ಹೊಟ್ಟೆ ಹತ್ರ ಅದಾವ. ನಾ ನೋಡಿ ಅಲ್ಲಿ ಹೋದೆ ದೇವಸ್ಥಾನದಾಗ, ಇವು ಎಲ್ಲಿ ಅದಾವ ನೋಡೋ ನಡಿ ಅಂತ ತಿಳ್ಕೊಂಡು ಹೋದೆ. ಹಂಗೆ ಹುಡುಕ್ ಹುಡುಕ್ ಅಲ್ಲಿ ನಿಂದ್ರಿಸಿದ್ರೆ ಹೋದೆ, ನೋಡಿದೆ, ಯಪ್ಪ ಇಂಥವು ನಮ್ಮ ಮಠದಾಗ ಒಂದು ಕಟ್ಟಿದ್ರೆ ಚಲೋ ಆಗ್ತದ ಅಂತ ತಿಳ್ಕೊಂಡು ಜಗದ್ಗುರುಗಳು ಶ್ರೀಶೈಲ ಜಗದ್ಗುರುಗಳಿಗೆ ಬೆನ್ನು ಹತ್ತಿ ಅಲ್ಲಿಂದ ಅಲ್ಲಿ ಗೋಶಾಲೆ ಅದ, ಅಲ್ಲಿ ಆ ಗೋಶಾಲೆಗೆ ಹೋಗಿ ನನಗೊಂದು 5 ಆಕಳ ಒಂದು ಹೋರಿ ಕೊಡಪ್ಪ ಅಂತ ತಿಳ್ಕೊಂಡು ಅವು ಹೋರಿ ತರಂಬಂದು ಅವ್ರು ಗೋಶಾಲೆದಾಗ ಹೆಂಗೆ ಇಟ್ಟಾರಂದ್ರೆ, ಗೋಶಾಲೆದಾಗ ಹಾಕು ಏನು ಮೇವು ಇರ್ತದಲ್ಲ, ಇವ್ರು ಅದ್ರ ಬಂದು ಸ್ಯಾಂಕ್ಷನ್ ಆಗಿದ್ ರೊಕ್ಕ ಇವು ತಿತ್ತಾವ, ಅವಕ್ಕೆ ಹಾಕಲ್ಲ. ಇಷ್ಟು ನೋವಾಯ್ತು ನನಗೆ. ಅಲ್ಲಿ ಪಬ್ಲಿಕ್ ರಿಲೇಷನ್ ಆಫೀಸರ್ ಅಂತಾರೆ, PRO ಅಂತಾರೆ, ಅವ್ನು ಹೋಗಿ ಭೇಟಿ ಆದೆ, ಮಾರಾಯ ನಿನ್ನ ಅವು ಬಡಕಲಾಗಿದ್ವೆ ಕೊಡು, ಸಾಯ್ಲಿಕ್ಕಾಗಿದ್ವೆ ಒಟ್ಟು ಕೊಡು ನನಗಂತ ತಿಳ್ಕೊಂಡು ತೊಗೊಂಬಂದೆ. ಅವು ಎತ್ತೆತ್ತು ಹಾಕಿದೇವು ನಮ್ಮ ಗಾಡ್ಯಾಗ, ಎತ್ತೆತ್ತು ಹಾಕಿ ತೊಗೊಂಬಂದ್ವಿ. ನಮ್ಮ ಮಠದಾಗ ಬಂದ ಕೂಡಲೇ ಹಿಂಗೆ ಆದ್ವಲ್ಲವು. ನಮ್ಮ ಮಠದಾಗ ನೀವು ಯಾರಾದರೂ ಬಂದು ನೋಡಿದ್ರೆ ಒಂದು ಮಲ್ಲಯ್ಯ ಅಂತ ಐತಿ, ನನ್ನ ಹತ್ರ ಐತಿ, ಇಣಿ ಹಿಂಗೆ ಮಾಡಿ ಹಿಂಗೆ ಬಿದ್ದತಿ, ಅಷ್ಟು ಚಲೋ ಇದೆ. ನಾ ಹೋದ ಕೂಡಲೇ ಮಲ್ಲಯ್ಯ ಅಂದ ಕೂಡಲೇ ಸಾಕು ಯಾವ್ದು ನಿಂದಿರ್ತದೆ. ಪಾರೋ ಮತ್ತೆ ಒಂದು ಸ್ವಲ್ಪ ಹೊರ ನನಗೆ ಮೈ ತಿಕ್ಕಂತತಿ, ಹಿಂಗೆ ಮಾಡ್ತದೆ. ನಾ ಈ ಕಡೆ ಸರದು ಈ ಕಡೆ ಬರ್ತೈತಿ, ಈ ಕಡೆ ಸರದು. ನಾ ಹೋದ ಕೂಡಲೇ ನಾನು ಹಿಂಗೆ ನೋಡ್ತತಿ, ನೋಡಿ ನಾವು ಅದ್ರ ನೋಡಿದ್ವಿ ಹಂಗೆ ಹೋದ್ವಿ ಅಂದ್ರೆ ಮುಂದಿನ ಸರಿ ಹೋದ್ರೆ ನಮ್ಗೆ ಮಾತಾಡ್ಸೋದಿಲ್ಲ ಅದು. ಅವಕ್ಕೆ ಅಷ್ಟು ಜ್ಞಾನ ಅದ, ಅಷ್ಟು ಜ್ಞಾನ ಅದ. ಅವು ಹೋದ ಕೂಡಲೇ ಮೈ ತೆಕ್ಕಿದ ಕೂಡಲೇ ಭಾರಿ ಪ್ರೀತಿಯಿಂದ ನೋಡ್ತಾವೆ. ನಮ್ಮ ಶ್ರೀಶೈಲ ಜಗದ್ಗುರುಗಳು ಬಂದಾಗೊಮ್ಮೆ ಮಲ್ಲಯ್ಯ ಎಲ್ಲಿದಾನ ಅಂತ ಕೇಳ್ತಾರೆ. ಏ ಇಲ್ಲ ಇದಾನ ಮಲ್ಲಯ್ಯ ಅಂತ ಅವರು ಅಂದ್ರೆ ಸಾಕು, ಅದು ಅವ್ರ ಹೆಗಲ್ ಮ್ಯಾಗ ತನ್ನ ಮಾರಿ ಇಡ್ತೈತಿ. ನಿಮ್ಮ ಮನ್ಯಾಗ ಮಕ್ಳು ಇಡ್ತಾವನ್ನ ನಿಮ್ಮ ಮಾರಿ ನೋಡಲ್ಲ. ಲಗ್ನ ಮಾಡಿ ಕೊಟ್ರೆ ಅಂದ್ರೆ ನಿಮ್ಮನ್ನು ಹೊಳ್ಳಿ ಮಾರಿ ನೋಡಲ್ಲ. ಏನ್ ನಮ್ಮಪ್ಪನ ಮಾರಿ ಏನು ನೋಡಿದ್ರಿ, ಹೆಂಡ್ತಿ ಮಾರಿ ನೋಡ್ದ. ಆದ್ರೆ ಪ್ರಾಣಿಗಳು ಹಂಗಲ್ಲ. ಅಪ್ಪಗಳು ಹೇಳಿದ್ರಲ್ಲ, ಅದು ನಮ್ಮ ಮಠದಾಗ ಒಂದು ಆಕಳ ಒಯ್ದು ಒಬ್ಬ ನಾವು ಸಾಕ್ತೇನೆ ರೀ ಮುತ್ತಾರ, ಕೊಡ್ರಿ ನಮಗೊಂದು ಆಕಳ ಅಂತಂದ. ರೊಕ್ಕ ಪಿಕ್ಕ ಬೇಡ, ನೀ ಸಾಕ್ತಿದ್ದನ್ರಿ ನೀವು ಕೊಡ್ತೀನಿ ಅಂತ ತಿಳ್ಕೊಂಡು ಕಳಿಸಿದೆವು. ಒಂದು ತಿಂಗಳಿತ್ತು ಅವ ಚಂದಾಗಿ ಮೇವು ಹಾಕ್ಲಿಲ್ಲ, ನೀರು ಕುಡಿಸ್ಲಿಲ್ಲ, ಸುಮ್ಮನೆ ಯಾಕಡೆ ದಾರು ಕುಡ್ಕೋತ ಅಡ್ಡಾಡ್ನೋ ಏನು ಮಾಡಿದ್ನೋ ಸುಡುಗಾಡ. ಅವ ಒಂದ್ ದಿವ್ಸ ಬಿಚ್ಚಿದ್ದ, ಒಂದು ತಿಂಗಳ ಮ್ಯಾಗ 60 ಕಿಲೋಮೀಟರ್ದಿಂದ ನನ್ನ ಮಠಕ್ಕೆ ಬಂದಿತ್ತು ಆಕಳ. ಹೆಂಗೆ ಬಂದಿತ್ತಂದ್ರೆ ನಸಿಗಿನಾಗ ನಾನು ನಾಲ್ಕಕ್ಕೆ ಎದ್ದು ವಾಕಿಂಗ್ ಮಾಡವ, ಗೇಟ್ ಮುಂದೆ ನಿಂತು ನಾನು ನೋಡಿ ಅಂಬಾ ಅಂತ ಒದರ್ತದೆ. ನಾ ಓಡಿ ಹೋಗಿ, ನೀ ಯಾಕೆ ಬಂದಿ, ಓ ಎಲ್ಲಿ ಬಂದೆಲ್ಲ ಅಲ್ಲಿ ಕೊಟ್ಟಿದ್ವಲ್ಲ ಅಂತಂದು ಹಂಗೆ ಕೀಲಿ ತೆಗೆದು ಒಳಗೆ ತೊಗೊಂಡ್ರೆ ನನಗೆ ಮೈ ಕೈಯ ಎಲ್ಲ ನೆಕ್ತ್ರಿ.
ನಾನು ಹಿಂಗೆ ಅಪ್ಕೊಂಡೆ, ನನಗೆ ಇವತ್ತಿಗೂ ಕಣ್ಣೀರು ಬರ್ತೈತಿ. ಆ ಆಕಳ ಇದು ಎತ್ತನ್ನು ಅಪ್ಕೊಂಡೆ, ಆ ಆಕಳನ್ನ ಅಪ್ಕೊಂಡು ಅಗದಿ ನನಗೆ ಮೈಯೆಲ್ಲ ಹೊಲಸಾದರೂ ಸಿಗ್ತಿಲ್ಲ, ಅದೆಲ್ಲ ನೆಕ್ತಿತ್ತು ನೆಕ್ತಿತ್ತು ನೆಕ್ಕಿ ಅಲ್ಲಿ ಬಂದು ಕುಂತಲ. ನಾ ಭಾರಿ ಕೈ ಆಡಿಸಿದ ಮ್ಯಾಗ ಒಂದು ಬಕೆಟ್ ನೀರಿಟ್ಟೆ, ತೊಗೊಂಡೆ ಕಟ್ಟಿದೆ, ಮೇವು ತಿಂತು. ಅವು ಅದು ಹಿಂಗಂತಲ್ಲ, ಏ ಸ್ವಾಮಿ ಇನ್ನೊಮ್ಮೆ ನನಗೆ ಯಾರಿಗಾರ ಕೊಟ್ಟೆಪ್ಪ ಅಂದ್ರೆ ನಿನಗೆ ಶಪಿಸ್ತೀನಿ ಅನ್ನೋಷ್ಟ್ರ ಮಟ್ಟಿಗೆ ಹೇಳ್ತದೆ. ಇಂಥ ಪ್ರೇಮ್ ನಮ್ಮ ಮಠದಾಗ ಕಲ್ತ್ ಹುಡುಗರು ಯಾರೂ ಒಂದು ದಿವ್ಸ ಕಲ್ತೆಲ್ಲ ಚಲೋ ಶಾಣ್ಯರಾಗ್ಯಾರ. ನಮ್ಮ ಕಾಲೇಜ್ನಾಗ 7,000 ಹುಡುಗರು ಓದ್ತಾವ ನಮ್ಮ ಸಂಸ್ಥಾದಾಗ. ಕಲ್ತ್ ಹೋದ್ಮ್ಯಾಗ ಒಬ್ಬರ ಒಂದ್ ದಿವ್ಸ ಹೊಳ್ಳಿ ಬಂದಾರನ್ರಿ? ಯಾವ ನಮಗೆ ಮಾತಾಡ್ಸಿಲ್ಲ. ಚಲೋ ಚಲೋ ಆಫೀಸರ್ಗಳಾರ. ಇಲ್ಲಿ ನಮ್ಮ ಅಪ್ಪರೊಬ್ರು ಅದಾರ, ನನಗೆ ಬಂದಾಗ ಅಂತಾರೆ, ನಾನು ನಿಮ್ಮ ಮಠದಾಗ ಕಲ್ತೀನಿ ಅಂತಾರೆ, ನಿಮ್ಮ ಸಾಲ್ಯಾಗ ಕಲ್ತೀನಿ ಅಂತಾರೆ. ಇವತ್ತಿಗೂ ತಾವು ತಪ್ಪು ತಿಳಿಬೇಡ್ರಿ ಬುದ್ಧಿ, ದೊಡ್ಡ ದೊಡ್ಡ ಆಫೀಸರ್ ಆಗ್ಯಾರ, ಒಂದ್ ದಿವ್ಸ ಸಂಸ್ಥೆ ಕಡೆ ನೋಡಲ್ಲ, ಒಂದ್ ದಿವ್ಸ ಮಠದ ಕಡೆ ನೋಡಲ್ಲ. ಮಠದಾಗೂ ಸಾಕಷ್ಟು ಮಂದಿ ಕಲ್ತಾರ. ಆದ್ರೆ ನೋಡ್ರಿ, ಅವ ಆಕಳ ಅಷ್ಟು ದೂರಿಂದ ಬಂತಲ್ಲ, ಹೆಂಗೆ ಬಂದಿರ್ಬೇಕು ಅದು? ಅದಕ್ಕೇನು ನಾವೇನು ಏನು ಗೂಗಲ್ ಮ್ಯಾಪ್ ಹಾಕಿವ್ಯಾ, ಏನಾರ ಮಾಡಿವ್ಯಾ? ಏನೂ ಇಲ್ಲ, ಬರೇ ನನ್ನ ನೆನಪು ಮಾಡ್ಕೊಂಡು ಬಂದತ್ತದ ಆಕಳ. ಹಂಗೆ ಆ ದೃಷ್ಟಿಯಿಂದ ನೀವು ಏನಾರ ಮಾಡ್ರಪ್ಪ, ನಿಮ್ಮ ಮಕ್ಕಳನ್ನ ಚಲೋ ಕಲಿಸ್ರಿ, ಬ್ಯಾಡ ನನಗೆ ಅಪ್ಪಗಳು ಹೇಳಿದ್ರಲ್ಲ. ಆದ್ರೆ ಮನೆಯೊಳಗೆ ರೈತನಾದಂಥ 2 ಆಕಳ 2 ಎತ್ತು ಇರಲೇಬೇಕಂತ ನನ್ನ ಸಂಕಲ್ಪ. ಅವು 10,000 ರೂಪಾಯಿ ಕೊಟ್ಟಾವೇನು ಬಿಟ್ಟಾವ, ತೊಗೊಂಡು ಏನು ಮಾಡ್ತೀರಿ? ಒಂದು ಟ್ಯಾಕ್ಟರ್ ಗೊಬ್ಬರ ಆಯ್ತಪ್ಪ ಅಂದ್ರೆ ಹೊಲ್ದಾಗ ಹೋಗಿ ಹಾಕ್ರಿ, ಲಕ್ಷ ರೂಪಾಯಿ ಬರ್ತದೆ, ಲಕ್ಷ ರೂಪಾಯಿ ಬರ್ತದೆ. ಅದು ಆ ವ್ಯವಸ್ಥೆ ಆದ್ರೆ ಚಲೋ ಆಗ್ತದೆ ಅನ್ನುವಂಥದ್ದು. ಈಗೇನು ಸರ್ಕಾರಕ್ಕೆ ಅದೇನು ಸಲ್ಲಿಸಂಗೆ ಸಲ್ಲಿಸ್ರಿ, ಅವ್ರಿಗೇನು ಅವು 10,000 ಕೊಡ್ತಾವೋ ಬಿಡ್ತಾವೋ ಗೊತ್ತಿಲ್ಲ. ನಮ್ಗೆ ಸರ್ಕಾರದ ಮ್ಯಾಗ ಅಂಕರ್ ವಿಶ್ವಾಸ ಉಳಿದಿಲ್ಲ, ಅವ್ರು ಬ್ಯಾರೆಯವ್ರಿಗೆ ಕೊಡ್ತಾರೆ, ಅವು ಒತ್ತವ್ರಿಗೆ. ನೀವು ಗಂಡಸರಿಗೆ ಏನೂ ಇಲ್ಲ ಶಿವಾಯನ್ಮ, ನೀವು ಗಂಟಿನೇ ಬರ್ಸು. ಅದಕ್ಕೆ ಬಿರಾದರ ಪ್ರಯತ್ನ ಯಶಸ್ವಿ ಆಗಲಿ. 10,000 ಕಡೆ ಆಶೆ ಮಾಡಬೇಡ್ರಿ. ಬಸವಣ್ಣನ ಮನ್ಯಾಗ ತಂದು ಕಟ್ರಿ, 10 ಕಲ್ಲು ಲಕ್ಷ ಕೂಡ್ತತಿ ಅಂತ ನನಗೆ ಆತ್ಮ ಹೇಳ್ತತಿ. ಅಂಥ ಕೆಲಸ ಆಗಬೇಕು ಅನ್ನೋಂಥ ಮಾತನ್ನು ಹೇಳಿ, ಆಕಳ ಈ ಎತ್ತಿನ ಕಟ್ಟಿದವರು ನೀವು ಅಕಸ್ಮಾತ್ ನಿಮ್ಮ ಮನೆಯೊಳಗೆ ಯಾರು ಮುದುಕಿದ್ರೆ ಹಿರಿಯರಿದ್ರೆ ಅವ್ರಿಗೆ ಅನುಭವ ಕೇಳ್ರಿ, ಹೇಳ್ತಾರ. ಅಂಥ ಕೆಲಸ ಆಗಬೇಕು ಅನ್ನುವಂಥ ಕಳಕಳಿಯಿಂದ ಬಿರಾದಾರ ಅವರು ಭಾಳ ಎಲ್ಲ ಕಡೆ ಅವು ಎಲ್ಲ ಮನೆ ಮಠ ಎಲ್ಲ ಬಿಟ್ಟಾರ ಬಿರಾದಾರ. ನಾನು ನಿನ್ನೆ ಮಹಾರಾಷ್ಟ್ರ ನಾಂದೇಡ್ದಾಗಿದ್ದೆ, ಬಸವರಾಜ್ ಬಿರಾದಾರರಿಗೆ ಅಂದೆ, ಅಷ್ಟು ದೂರಿಂದ ಬರ್ಬೇಕಲ್ಲಪ್ಪ, ಹ್ಯಾಂಗೆ ಬರಲಿ ನಾನು ಅಂತ ತಿಳ್ಕೊಂಡಂದೆ. ಇಲ್ರಪ್ಪ, ನೀವು ಬರಲಿಲ್ಲ ಅಂದ್ರೆ ಅದು ಕೆಡ್ತತಿ, ಹಿಂಗಾದ್ರೆ ಹೆಂಗಂತ. ರಾತ್ರಿ 3ಕ್ಕೆ ಬಂದೀನಿ ಸಿಂದಗಿ ಮಹಾರಾಷ್ಟ್ರದಿಂದ. ಮಹಾರಾಷ್ಟ್ರದಾಗ ಭಕ್ತಿ ಎಷ್ಟು ರೀ ಅಪ್ಪಗಳು ಅಂತಂದ್ರೆ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಶಿವಕೀರ್ತನ ಮಾಡಿದ್ರೆ ಲಕ್ಷ ಜನ ಕೂತ್ಕೊಂಡು ಕೇಳ್ತಾರೆ. ನನ್ನ ಕಡೆ ವಿಡಿಯೋದವ.
ಲಕ್ಷ ಜನ ಹಿಂಗೆ ಖಾಲಿ ಕುರ್ಚಿ ನಾವು ನೋಡಲೇ ಇಲ್ಲ. 8 ದಿವಸದಿಂದ ಇತ್ತು, ನಾ 2 ದಿವಸ ಇದ್ದೆ, ಖಾಲಿ ಕುರ್ಚಿನೇ ಕಾಣಲಿಲ್ಲ. 50,000 ಕುರ್ಚಿ ಹಾಕಿದ್ರು ನಾಂದೇಡ್ದಾಗ, 50,000 ಕುರ್ಚಿ ಹಾಕಿದ್ರು, ಖಾಲಿ ಕುರ್ಚಿ ನಾವು ಕಾಣಲಿಲ್ಲ. ಅವ ಶಿವಕೀರ್ತನ ಮಾಡವ ಹಿಂಗೆ ಕೈಯಾಗ ಹಿಡಿದು ಹಿಂಗೆ ಹಿಂಗೆ ಮಾಡಿದ್ರೆ ಸಾಕು, ಮಂದಿ ಎದ್ದು ನಿಂತು ಹಿಂಗೆ ಹಿಂಗೆ ಮಾಡ್ತಿದ್ವು. ಅಷ್ಟು ಶ್ರದ್ಧೆ ಅಲ್ಲಿ, ಭಕ್ತಿ ಭಾಳ. ದಾರಿ ಉದ್ದಕ್ಕೂ ನೋಡ್ಕೊಂತ ಹೋದೈತಿ. ಕೆಲವು ತೋಟ ಗಿಡದಾಗ ಅಲ್ಲೆಲ್ಲ ಎತ್ತುಗಳು ಕಟ್ಟ್ಯಾರ. ಅವ್ರು ಹೈನುಗಾರಿಕೆ ಮಾಡುವಂಥ ಹವ್ಯಾಸ ಐತಿ. ಹೀಗಾಗಿ ಮಹಾರಾಷ್ಟ್ರದಾಗ ಹೈನುಗಾರಿಕೆ ಭಾಳ ಚಂದ ಚಲೋ ರೀತಿ ನಡೀತದೆ. ಮಹಾರಾಷ್ಟ್ರ ಅಲ್ಲ, ಕರ್ನಾಟಕ ಬರ್ತಾವ ಅಷ್ಟು ಚಲೋ ಮಾಡ್ಯಾರ. ಅವ್ರಿಗೆ ಹೈನುಗಾರಿಕೆ ಮ್ಯಾಗ ಭಾಳ ಶ್ರದ್ಧಾ ಅದ. ಅದು ಖರ್ಚು ನಿಗಿಸ್ತದೆ ಮನೆಯದು. ಹಿಂಗಾಗಿ ಅವ್ರು ಮಾಡ್ತಾರೆ. ಈ ಕಬ್ಬಿನ ಸ್ವಾಗಿ ಕಡಿಲ್ಯಾಕ ಹೋಗ್ತಾವ, ಆದ್ರೆ ಅವರು ಪಗಾರ ಕೊಡ್ತಾರ ಇಲ್ಲೋ, ನನಗೊಬ್ರು ಹೇಳಿದ್ರು, ಆ ಕಬ್ಬಿನ ಸಾಗಿ ಅಷ್ಟು ಕೊಟ್ರೆ ಸಾಕು ನಾವು ಬದುಕ್ತೀವಿ ಅಂತ ತಿಳ್ಕೊಂಡು ಹೋಗಿ ಅವ್ರು ಒಂದೊಂದು ಟ್ರ್ಯಾಕ್ಟರ್ ತೊಗೊಂಡು ಹೋಗೋದು, ಕಬ್ಬು ಕಡಿಯೋದು, ಆದ್ರೆ ಸ್ವಾಗಿ ಹೇರ್ಕೊಂಬರೋದು. ಇಷ್ಟು ಕೆಲಸ ಮಾಡ್ತಾರ, ಅಷ್ಟು ಕೆಲಸ ದುಡಿತಾರ. ನಮ್ಮೂನು ಅಲ್ಲಿಗೆ ಹೋಕ್ಕವ, ಅದಿಲ್ಲಪ್ಪ, ಮಹಾರಾಷ್ಟ್ರಕ್ಕೆ ಹೋಕ್ಕವ. ಹೋಗ್ಯಾರಲ್ಲ, ಎಲ್ಲಿ ಹೋಗ್ಯಾನ ನಿಮ್ಮ ಮಹಾರಾಷ್ಟ್ರಕ್ಕೆ ಹೋಗ್ಯಾರ ದುಡ್ಯಾಕ. ಏನು ನಮ್ಮಲ್ಲೇ ಬೇಕಾದಷ್ಟು ಐತಿ, ನಮ್ಮಲ್ಲೇ ಬೇಕಾದಷ್ಟು ಐತಿ ದುಡ್ಯಾಕ. ಅಲ್ಲಿ ಹೋಗಿ ಏನು ತರ್ತಾರ, ರೊಕ್ಕ ತರ್ತಾರ ಅಂತೀವಿ ಕೊಡ್ರಿ. ನಾ ಹೇಳೋದು ಸರಿನೇ ಇಲ್ಲ? ಈ ಚಟ ತೊಗೊಂಬರ್ತಾರೆ ವಿನಃ ಏನೂ ತರಲ್ಲ. ಅದಕ್ಕೆ ನಿಮ್ಮ ಮಕ್ಕಳ ನಿಮ್ಮ ಬಡ್ಡಾಗ ಇಟ್ಕೊಂಡು, ನಿಮ್ಮ ಮನ್ಯಾಗ ಇಟ್ಕೊಂಡು ಚಲೋತ್ನಾಗ ಬೆಳೆಸ್ರಿ. ಎತ್ತುಗಳನ್ನೆಲ್ಲ ನೋಡಿ ಭಾಳ ಖುಷಿ ಆಯಿತು. ಬಸವರಾಜ್ ಬಿರಾದರ್ ಅವರ ಶ್ರಮ ಸಾರ್ಥಕ ಆಯಿತು ಅಂತ ತಿಳ್ಕೊಂಡು ಹೇಳ್ತಾ, ನೀವೆಲ್ಲರೂ ಈ ರೈತ ಬಡವ ಅಂತ ಎಂದೂ ಅನ್ಬೇಡ್ರಿ. ನಮ್ಮ ಸಾಲ್ಯಾಗ ಬಂದಿರ್ತಾವ ಹುಡುಗರು, ನಿಮ್ಮ ಅಪ್ಪ ಏನು ಮಾಡ್ತಾನೆ, ನಮ್ಮ ಅಪ್ಪ ರೈತದಾನ, ನಾವು ಬಡವ್ರು ಇದೀವಿ, ನೀ ಶ್ರೀಮಂತದಿ ಅಂತ ಹೇಳು, ನಿಮ್ಮ ಮಂತ್ಯಾನ ಶ್ರೀಮಂತ ಆಗ್ತಾನೆ. ಸಾಯುತನ ಅಳುದ್ರಿ, ನಾವು ಬಡವ್ರದೀವಿ ಬಡವ್ರದೀವಿ ಅಂತ. ಎಂದೂ ರೈತ ಬಡವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ದುಡಿಮೆ. ನೀವು ಭಾಳ ಈ ಆಗಲೇ ಬಂದಾಗ ನನಗೆ ನೋಡಿ ಭಾರಿ ಖುಷಿ ಆಯ್ತು ರೀ. ಈ ಸಾಲೋಟಿಗೆ ಮಂದಿ ಎಲ್ಲ ಟೆಪಿಯವರು ಕಾಣ್ತಿದ್ರಿ. ಯಾವ ಊರಾಗ ಟೆಪಿಯವ್ರು ಕಾಣಂಗೇ ಇಲ್ರಿ, ಎಲ್ಲವೂ ಬಕ್ಕ ನಿಂತೀವಿ ಅವು. ಆದರೆ ನನಗೆ ನಿಮ್ಗೆ ಅನಂತ ಪ್ರಣಾಮಗಳನ್ನ ಸಲ್ಲಿಸ್ತೀರ. ಆಗಲೇ ಎಲ್ಲ ಟೆಪಿಯವ್ರು ಕುಂತಿದ್ರಲ್ಲ, ಭಾರಿ ಚಲೋ. ಟೆಪಿ ಹಾಕ್ಕೊಳ್ಳೋದ್ರಿಂದ ಏನಾಗ್ತದೆ ಅಂದ್ರೆ ಕಣ್ಣು ಚಲೋ ಉಳಿತಾವ, ಮೆಂದು ಸರಿ ಇರ್ತದೆ ಟೆಪಿ ಹಾಕೊಳ್ಳೋದ್ರಿಂದ. ಯಾಕಂದ್ರೆ ನಾ ಯಾವತ್ತೂ ರುಮಾಲ್ ಸುತ್ತೀನಿ, ನನಗೆ ಗೊತ್ತೈತೆ ಅದು. ಮ್ಯಾಗ ಸೂರ್ಯಪ್ರಕಾಶ ಭಾಳ ಬಡಿತಪ್ಪ ಅಂತಂದ್ರೆ ತಲೆಗೆ ಎಫೆಕ್ಟ್ ಆಗ್ತದೆ. ಅದಕ್ಕೆ ಈ ರುಮಾಲ್ ಮುತ್ಯಾಗಳು ಕೇಳಿ ನೀವು ಏಟ್ ಭಾರಿ ಆರಾಮ್ ಇರ್ತೀವಿ ಅಂತಂತಾರೆ. ಭಾರಿ ಲಗ್ನದಾಗಟ್ಟೆ ಸುತ್ತವ್ರಿ. ಅವ ಸುತ್ತವಂಗ 1,000 4,000 ರೂಪಾಯಿ ಕೊಟ್ಟು ಕರ್ಕೊಂಬಂದಿರ್ತಾರೆ, ಹೌದಿಲ್ಲ ಸರ್? ಅವತ್ತೊಂದು ದಿವ್ಸ ಕುಯ್ತು ಅವ MLA ಒಂದು ದಿವ್ಸ ಸುತ್ತ ಅವ MLA ಹಿಂಗೆ ಮಾಡಿ ತೆಗೆದಿಟ್ಟು ಹೋಗ್ತಾನೆ. ರುಮಾಲದ ಟೆಪ್ಪಿಗೆ ಮಹತ್ವ ಎಷ್ಟದ ಹಾಕೊಂಡವನಿಗೆ ಗುರ್ತು. ಹಾಗಾಗಿ ನನಗೆ ಅಭಿನಂದನೆ ಯಾಕೆ ಸಲ್ಲಿಸ್ತೀನಿ ಅಂದ್ರೆ, ಎಲ್ಲರೂ ಟೆಪಿಯವ್ರು ಇದ್ರಿ, ಭಾರಿ ಖುಷಿ ಆಯಿತು. ಎಲ್ಲರೂ ಬೆಳ್ಳನ್ ಅರಿವಿ ಹಾಕಿರಿ. ಬೆಳ್ಳನ್ ಅರಿವಿ ಹಾಕೋದ್ರಿಂದನೂ ನನಗೂ ಕೇಳ್ತಾರೆ, ಬೆಳ್ಳನ್ ಅರಿವಿ ಹಾಕ್ತಿಲ್ಲ ಸ್ವಾಮಿ, ಕೆಂಪನವರಿಗೆ ಹಾಕೋಲ್ಲ. ಬೆಳ್ಳನ್ ಅರಿವಿ ಒಳಗೆ ಏನು ಎಷ್ಟು ಚಲೋ ಕೆಲಸ ಮಾಡ್ತದಂದ್ರೆ, ಸ್ವಲ್ಪ ಹೊಲಸಾಯ್ತಂದ್ರೆ ಅದನ್ನು ಜಾಗೃತ ಮಾಡ್ತದೆ. ಏ ಮನುಷ್ಯ, ಇದನ್ನ ತೊಳ್ಕೊಂಡು ಹಾಕೋರು ಅಂತ ಮನಸ್ಸು ಹೇಳ್ತದೆ.
ತೊಳ್ಕೊಂಡು ನೀವು ಬೆಳ್ಳನರ್ಬಿ ತೊಳ್ಕೊಂಡು ಹಾಕ್ರಿ, ಮನಸ್ಸು ಭಾಳ ಶುಭ್ರ ಇರ್ತದೆ, ಮನಸ್ಸು ಚಲೋ ಮಾಡ್ಲಿಕ್ಕೆ ಹಸ್ತದ. ಆದ್ರೆ ಏನು ರಾಜಕಾರಣಿಗಳು ಬೆಳ್ಳನ ಹಾಕಿರ್ತಾವ, ಚಲೋ ಅವೇನ್ರಿ ಅಂತ ಅವ್ರನ್ನ ಲಕ್ಷ ಕೊಡಬೇಡ್ರಿ. ನಿಮ್ಮ ಎತ್ತುಗಳು ನೋಡ್ರಿ, ನೀವು ಕೆಂಪನ ಅರ್ಬಿ ಹಾಕಿದ್ರೆ ಚೊಣ್ಣ ಯಾವಾರ ಹಾಕೊಂಡ್ರೆ ಬರ್ಬಿಡ್ತಾವೇನ್ರಿ ಅವು? ಅದೇ ದೋತ್ರದ ಯಾವಾರ ಇರಲಿ, ಬೆಳ್ಳನ ಅರ್ಬಿ ಹಾಕೊಂಡಿರ್ಲಿ, ನೀವು ಹೋಗಿ ಮೈ ತಿಕ್ಕ್ರಿ, ಹೊಳ್ಳಿ ಮೈ ನಿಮ್ಗೆ ತಿಕ್ತಾವು. ಕಾರಣ ಏನಂದ್ರೆ ಅದ್ರೊಳಗೆ ಅದ್ಭುತವಾದಂಥ ಶಕ್ತಿ ಅದ, ತ್ಯಾಗದ ಸಂಕೇತ ಅದು. ನೀವೆಲ್ಲರೂ ನೋಡಿ ಭಾರಿ ಖುಷಿ ಆಯ್ತು. ಬಂದ ಕೂಡಲೇ ತುಂಬಿತ್ತಲ್ಲ, ಆವಾಗ ಟೆಪಿಗೆನೇ ಕಾಣ್ತಿದ್ದವು, ಬೆಳ್ಳ ನರ್ಬಿ ಟೆಪಿ, ಕೆಂಪನು ಅಂತಾವು ಇಂಥವು ಜೀನ್ಸ್ ಪ್ಯಾಂಟ್ ಟೈಪ್ ಏನು ಅವು ಯಾವ ಇಲ್ಲೇ ಇಲ್ಲ. ಈ ನಿಮ್ಮ ನೋಡಿ ಭಾರಿ ಖುಷಿ ಆಗ್ಯದ. ಸಾಲೂಟಿಗೆ ಒಂದು ಮಾತು ಹೇಳಿ ನಾವು ಯುಗಮಾನೋತ್ಸವ ಮಾಡಿದ್ವಿ. ಸಿದ್ದೇಶ್ವರಪ್ಪ ಅವ್ರು ನಮ್ಗೆ ಹೇಳಿದ್ರು, ಸಿದ್ಧಾಂತ ಶಿಖಾಮಣಿ ಬರೆದಂಥ ಶಿವಯೋಗಪ್ಪ ಏನು ನಿಮ್ಮೂರವನೇ, ಶಿವಯೋಗೀಶ್ವರರು ಸಿದ್ಧಾಂತ ಶಿಖಾಮಣಿ ಬರೆದಂಥವ್ರು ನಿಮ್ಮೂರಾಗ ವಿಶ್ವವಿದ್ಯಾಲಯ ಇತ್ತು. ನಿಮ್ಮೂರು ಎಂಥ ಇತಿಹಾಸದೊಳಗೆ ಒಂದು ದೊಡ್ಡ ಹೆಸರು ಮಾಡಿದಂಥ ಊರು. ಹಾಗಾಗಿ ನಿಮ್ಮ ಊರಿಗೆ ಒಂದು ಭಾಳ ದೊಡ್ಡ ಅದ್ಭುತವಾದಂಥ ಶಕ್ತಿ ಅದ. ನಾವು ಯುಗಮಾನೋತ್ಸವದಾಗ ಸಿದ್ದೇಶ್ವರಪ್ಪ ಶಿವಯೋಗಪ್ಪನ ಹೆಸರು ಒಂದು ಉಳಿಸ್ಬೇಕು, ಭಾಸ್ಕರಾಚಾರ್ಯರ ಹೆಸರು ಒಂದು ಉಳಿಸ್ಬೇಕಂತ ನನಗೆ ಹೇಳಿದ್ರು. ಆ ಕೆಲಸ ಅಪ್ಪ ಅವ್ರು ಹೇಳಿದ್ಮ್ಯಾಗ ಅದನ್ನ ಮಾಡೀನಿ. ಭಾಸ್ಕರಾಚಾರ್ಯರ ಹೆಸರಲ್ಲೇ ಒಬ್ಬ ವಿಜ್ಞಾನಿಗೆ 1 ಲಕ್ಷ ರೂಪಾಯಿ, ಆ ಶ್ರೇಷ್ಠ ವಿಜ್ಞಾನಿಗೆ 1 ಲಕ್ಷ ರೂಪಾಯಿ ಭಾಸ್ಕರಾಚಾರ್ಯ ಪ್ರಶಸ್ತಿ ಕೊಟ್ಟು ಬಿಜ್ಜರಿಗೊಳಗೆ ಏನಿದ್ದಂತಹ ಭಾಸ್ಕರಾಚಾರ್ಯ ಹುಟ್ಟಿದಂಥ ಅವ್ರ ಹೆಸರು ಉಳಿಬೇಕಪ್ಪ ಅಂತ ಹೇಳಿದ್ರು. ಆ ಕೆಲಸ ಮಾಡ್ತಾ ಇದ್ವಿ. ಇನ್ನೊಂದು ಹೇಳಿದ್ರು, ಶಿವಯೋಗಪ್ಪನ ಸಾಲೂಟಿಗೆ ಒಳಗೆ ಪ್ರವಚನಕ್ಕೆ ಬಂದಾಗ ಹೇಳಿದ್ರು, ಇಲ್ಲಿ ಶಿವಯೋಗೀಶ್ವರರು ಅದಾರಲ್ಲ, ಸಿದ್ಧಾಂತ ಶಿಖಾಮಣಿಗೆಲ್ಲ ಭಾಷ್ಯ ಬರೆದವರು ಮಲ್ಲಿಕಾರ್ಜುನ ಸ್ವಾಮಿಗಳು, ಸಿದ್ದೇಶ್ವರಪ್ಪ ಅವರು ಅಂಥ ಒಂದು ಇದನ್ನು ಮಾಡಿದಾರೆ. ಆ ಶಿವಯೋಗಪ್ಪನ ಹೆಸರಲ್ಲೇ ಪ್ರತಿ ವರ್ಷ ಒಬ್ಬ ಶ್ರೇಷ್ಠ ಸಂಸ್ಕೃತ ಪಂಡಿತನಿಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ, ಪ್ರತಿ ವರ್ಷ ಕೊಡ್ತೀವಿ. ಸಿದ್ಧಾಂತ ಶಿಖಾಮಣಿ ಕುರಿತಾಗಿ ಓದಿ ಸಂಪಾದನೆ ಮಾಡಿ ಅಥವಾ ಅದ್ರ ಬಗ್ಗೆ ಪ್ರಚಾರ ಮಾಡಿ ಏನು ಮಾಡಿದ್ದಕ್ಕೆ ಅಂಥವನ್ನ ಹುಡುಕ್ಯಾಡ್ತೀವಿ. ಅಂಥವನಿಗೆ 1 ಲಕ್ಷ ರೂಪಾಯಿ ಅಲ್ಲಿಯೂ ಬೆಳ್ಳಿ ಪಲಕ ಹಿಂಗೆಲ್ಲ ಕೊಡ್ತೀವಿ. ನಿಮ್ಮೂರವ್ರು ಸಾಕಷ್ಟು ಸಲ ಬಂದು ಆ ಕಾರ್ಯಕ್ರಮಕ್ಕೆ ಬಂದೀರಿ. ಕಾರಣ ಏನಂದ್ರೆ ನಿಮ್ಮೂರು ಅಷ್ಟು ದೊಡ್ಡ ಹೆಸರು ಮಾಡ್ಯದ, ನಿಮ್ಮೂರಷ್ಟು ಪವಿತ್ರ ಅದ, ನಿಮ್ಮೂರೊಳಗೆ ಎಂಥೆಂಥ ವಿದ್ವಾಂಸರಾಗಿ ಹೋಗ್ಯಾರ. ನಿಮ್ಮೂರು ಇವರು ಕರೂರ್ ಸರ್ ನಮ್ಮ ಮಠಕ್ಕೆ ಬಂದಿದ್ರು, 95 ವರ್ಷ ಆಗ್ಯಾವ್ರಿ, ಇನ್ನೂ ಅಡ್ಡಾಡ್ತಾರ. ನೋಡ್ರಿನ? ನೋಡಿಲ್ಲ. ನಿಮ್ಮೂರವರು ಕರೂರ್ ಸರ್ ಈ ಆಶ್ರಮ ಮಾಡಕ್ಕೆ ಅವರ ಕಾರಣ. ಸಿದ್ದೇಶ್ವರಪ್ಪಗಳು ಬಂದಾಗ ನಾವು ಅವ್ರು ಕುತ್ಕೊಂಡು ಮಾತಾಡಿ ಇಲ್ಲೊಂದು ಏನಾರ ಮಾಡ್ಬೇಕು ಅಂತ ಹೇಳಿ ಕರೂರ್ ಸರ್ ಮಾಡಿದ್ರು. 95 ವರ್ಷ ಆಗ್ಯಾವ. ಮುಂದಿನ ವರ್ಷ ನಾವು ನಮ್ಮ ಊರಾಗ ಅವರಿಗೆ ತೊಟ್ಟಲ್ದಾಗ ಹಾಕ್ಬೇಕಂತ ಮಾಡೀವಿ. ಯಾಕಂದ್ರೆ ಭಾಳ ಶ್ರೇಷ್ಠ ಶಿಕ್ಷಣ ತಜ್ಞ ಆತ ಕರೂರು, NG Karur ಅವರು. ಬಿಜಾಪುರದಾಗ ಕೆಲಸ ಮಾಡಿ ಬಾಗಲಕೋಟೆ ಬಸವೇಶ್ವರ ವಿದ್ಯಾ ಅವರ ಸಂಸ್ಥೆದಾಗ ಅಲ್ಲಿ ಇದ್ದು ಆ ಸಂಸ್ಥೆಯನ್ನು ಭಾಳ ಎತ್ತರ ಮಟ್ಟಕ್ಕೆ ಒಯ್ದಂಥವ್ರು. ಹಾಗಾಗಿ ಏನು ನೀವು ಇವತ್ತು ನೀವು ಏನು ಸಾಲುಟಿಗೆ ಜನ ಇದಿರಲ್ಲ, ನೀವು ಮನಸ್ಸು ಮಾಡಿದ್ರೆ ನೀವು ಎಲ್ಲರ ಮನೆಗೂ ಎತ್ತುಗಳು ಆಗ್ತಾವ ಅಂತ ನಮ್ಗೆ ಆತ್ಮವಿಶ್ವಾಸ ಅದ. ಆ ಸಾಲುಟಿಗೆ ಶಿವೇಗಪ್ಪನ ಆಶೀರ್ವಾದದಿಂದ ನಿಮ್ಮ ಊರೊಳಗೆ ಎಲ್ಲರ ಮನೆಯೂ ಆಕಳ ಎತ್ತುಗಳು ಆಗಲಿ ಅಂತ ತಿಳ್ಕೊಂಡು ಪ್ರಾರ್ಥನೆ ಮಾಡಿ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.